ಸರ್, ಅಪ್ಪರ್ ಭದ್ರದು 5300 ಕೋಟಿ ಬಿಡುಗಡೆ ಮಾಡ್ತಾರೆ.
ಅದಕ್ಕೆ ಹೇಳಿದೀವಿ, ಅವರೇನೋ ಕ್ಯಾಬಿನೆಟ್ ಕಳಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಎಷ್ಟು ಖರ್ಚು ಮಾಡಿದ್ವಿ, ಇನ್ನು ಎಷ್ಟು ಅವ್ರು ಕೊಡ್ಬೇಕು ಅನ್ನೋದು ಕೂಡ ಎಲ್ಲ ತಿಳಿಸಿದ್ವಿ.
ಎತ್ತಿನ ಹೊಳೆದು ಕ್ಲಿಯರೆನ್ಸ್ ಕೊಡಿಸ್ತಾರಂತ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಅದೇ ನೋಡಿ, ಅಪ್ಲೈ ಮಾಡಿದೀವಿ, ಕೊಡ್ಲೇಬೇಕು, ಕೊಡಿಸ್ತಾರೆ ಅಂತ ಏನಿದೆ, ಕೊಡ್ಲೇಬೇಕಾಗಿದೆ. It is their duty. ಮೊದಲೆಲ್ಲ ಅಪ್ರೂವ್ ಆಗಿದೆ ಸ್ಟೇಜ್ ಬೈ ಸ್ಟೇಜು. ಈಗ ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದ್ದೀವಿ, ಅದು ಕೊಡ್ತಾರೆ.
ಮೇಕೆದಾಟದು ಸರ್ ತಮಿಳ್ನಾಡು ಜೊತೆ ನೀವು ಮಾತನಾಡಬೇಕು ಅಂತೇಳಿ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಅಲ್ಲಿ ನೀವು ಒಪ್ಪಿಕೊಳ್ಳಿ, ಆ ನಂತರದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವಕಾಶ.
ಆಯ್ತು, ಅವ್ರ ಸಲಹೆ ಎಲ್ಲ ಸ್ವೀಕಾರ ಮಾಡೋಣ.
ಬಿಜೆಪಿ ಅವ್ರದ್ದು ಹೋರಾಟ ಸರ್, ಅವರು ರಾಜ್ಯಾದ್ಯಂತ ಹೋರಾಟ ಕೊಟ್ಟಿದ್ದು ಸರ್, ಇದು ಬೆಲೆ ಏರಿಕೆ ವಿರುದ್ಧ ಸರ್.
ಮಡಿಕೇರಿಯಲ್ಲಿ ಬಿಜೆಪಿ ಕಾರ್ಯಕರ್ತರ ಸೂಸೈಡ್ ಪ್ರಕರಣ ಅದು ಮತ್ತಷ್ಟು ಹೋಗ್ತಾ ಇದೆ.
ಬೆಲೆ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು.
ಬೆಲೆ ಏರಿಕೆ ಅಂತ
ಬೆಲೆ ಏರಿಕೆ ಅವ್ರು ತಂದಿದ್ರಿಂದನೇ ನಾವು 5 ಗ್ಯಾರಂಟಿಗಳು ಕೊಟ್ಟಿದ್ದು. ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ. ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ. ಈಗ ಸ್ವಲ್ಪ ರೈತರಿಗೆ ಸಹಾಯ ಆಗಬೇಕು ಅಂತ ರೈತರಿಗೆ ಬೇರೆ ರಾಜ್ಯಕ್ಕಿಂತ ಕಡಿಮೆ ಇಟ್ಟಿದ್ದೀವಿ ನಾವು.
Okay, sir, one in English. Sir, one quickly about Delhi visit, sir.
No, Delhi, we are very happy that we have met the irrigation minister, civil aviation minister. We have put our state issues forward. They have agreed. They are going to call a meeting of all the Maharashtra, Telangana, Andhra on this gazette notification of this irrigation project, which is our Krishna water. So I'm very happy that they are calling a meeting. I think it will take it forward. As far as Kaveri is concerned, there is no option. We know that Tamil Nadu will not cooperate, but the only option for is to the court. We will pressurize the court to take for an early hearing.
Sir, yesterday there was an incident.
Sir, regarding the BJP protest, they have protested here against price hikes and all.
Price hike.
Price hike is the starting, they are the Pitamaha of the price hike. Because of they did the price hike, we had to give this 5 guarantee for the people, to sustain for the people. Now, where is the price rise? Nothing price rise we have done. Only the milk which is to help the farmer, it is the quite natural. It is very lesser than the other part of the country. What we are, the mic price has been fixed. Whatever the price they are giving, it will go to the farmers.
So one.
Sir, upper ಭದ್ರದು 5300 ಕೋಟಿ ಬಿಡುಗಡೆ ಮಾಡ್ತಾರೆ.
ಅದಕ್ಕೆ ಹೇಳಿದೀವಿ, ಅವರೇನೋ ಕ್ಯಾಬಿನೆಟ್ ಕಳಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಎಷ್ಟು ಖರ್ಚು ಮಾಡಿದ್ವಿ, ಇನ್ನು ಎಷ್ಟು ಅವ್ರು ಕೊಡ್ಬೇಕು ಅನ್ನೋದು ಕೂಡ ಎಲ್ಲ ತಿಳಿಸಿದ್ವಿ.
ಎತ್ತಿನ ಹೊಳೆದು ಕ್ಲಿಯರೆನ್ಸ್ ಕೊಡಿಸ್ತಾರಂತ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಅದೇ ನೋಡಿ, ಅಪ್ಲೈ ಮಾಡಿದೀವಿ, ಕೊಡ್ಲೇಬೇಕು, ಕೊಡಿಸ್ತಾರೆ ಅಂತ ಏನಿದೆ, ಕೊಡ್ಲೇಬೇಕಾಗಿದೆ. It is their duty. ಮೊದಲೆಲ್ಲ ಅಪ್ರೂವ್ ಆಗಿದೆ ಸ್ಟೇಜ್ ಬೈ ಸ್ಟೇಜು. ಈಗ ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದ್ದೀವಿ, ಅದು ಕೊಡ್ತಾರೆ.
ಮೇಕೆದಾಟದು ಸರ್ ತಮಿಳ್ನಾಡು ಜೊತೆ ನೀವು ಮಾತನಾಡಬೇಕು ಅಂತೇಳಿ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಅಲ್ಲಿ ನೀವು ಒಪ್ಪಿಕೊಳ್ಳಿ, ಆ ನಂತರದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವಕಾಶ.
ಆಯ್ತು, ಅವ್ರ ಸಲಹೆ ಎಲ್ಲ ಸ್ವೀಕಾರ ಮಾಡೋಣ.
So,
ಬಿಜೆಪಿ ಅವ್ರದ್ದು ಹೋರಾಟ ಸರ್, ಅವರು ರಾಜ್ಯಾದ್ಯಂತ ಹೋರಾಟ ಕೊಟ್ಟಿದ್ದು ಸರ್, ಇದು ಬೆಲೆ ಏರಿಕೆ ವಿರುದ್ಧ ಸರ್.
ಮಡಿಕೇರಿಯಲ್ಲಿ ಬಿಜೆಪಿ ಕಾರ್ಯಕರ್ತರ ಸೂಸೈಡ್ ಪ್ರಕರಣ ಅದು ಮತ್ತಷ್ಟು ಹೋಗ್ತಾ ಇದೆ.
ಬೆಲೆ ಏರಿಕೆ ಅಂತ.
ಬೆಲೆ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು. ಬೆಲೆ ಏರಿಕೆ ಅವ್ರು ತಂದಿದ್ರಿಂದನೇ ನಾವು 5 ಗ್ಯಾರಂಟಿಗಳು ಕೊಟ್ಟಿದ್ದು. ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ. ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ. ಈಗ ಸ್ವಲ್ಪ ರೈತರಿಗೆ ಸಹಾಯ ಆಗಬೇಕು ಅಂತ ರೈತರಿಗೆ ಬೇರೆ ರಾಜ್ಯಕ್ಕಿಂತ ಕಡಿಮೆ ಇಟ್ಟಿದ್ದೀವಿ ನಾವು.
Okay, sir, one in English.